ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ಲೋಕಸಭಾ ಚುನಾವಣೆ ಸಮೀಪಿಸ್ತಾ ಇದೆ. ಒಂದಷ್ಟು ಲೋಕಸಭಾ ಕ್ಷೇತ್ರಗಳಂತೂ ಇನ್ನಿಲ್ಲದಂತ ಕುತೂಹಲವನ್ನು ಮೂಡಿಸ್ತಾ ಇದೆ. ಅದರಲ್ಲಿ ಪ್ರಮುಖವಾದಂಥ ಲೋಕಸಭಾ ಕ್ಷೇತ್ರ ಅಂದ್ರೆ Mandya lokasabha ಕ್ಷೇತ್ರ. ಯಾವ ಕಾರಣಕ್ಕಾಗಿ ಈ ಪರಿ ಕುತೂಹಲ ಅಥವಾ ಯಾವ ಕಾರಣಕ್ಕಾಗಿ ಪ್ರತಿಯೊಬ್ಬರು Mandya lokasabha ಕ್ಷೇತ್ರವನ್ನ ಗಮನಿಸ್ತಿದ್ದಾರಂದ್ರೆ, ಒಂದು ಕಡೆಯಿಂದ ಕುಮಾರಸ್ವಾಮಿ ಜೆಡಿಎಸ್ಗೆ ಆ ಕ್ಷೇತ್ರ ಬೇಕು ಅಂತ ಪಟ್ಟು ಹಿಡ್ಕೊಂಡು ಕೂತ್ಕೊಂಡಿದ್ರೆ, ಮತ್ತೊಂದು ಕಡೆಯಿಂದ ಸುಮಲತಾ ಅಂಬರೀಶ್ ಬಿಜೆಪಿಗೆ ಬೇಕು ಅಂತ ಪಟ್ಟು ಹಿಡಿದಿದ್ರು. ತುಂಬಾ ದಿನಗಳಿಂದ ಜಟಾಪಟಿ ನಡೀತಾ ಇತ್ತು. ಆದ್ರೆ ಇತ್ತೀಚೆಗೆ ಆ ಗೊಂದಲಕ್ಕೆ ತೆರೆ ಬಿದ್ದಿದೆ. Mandya lokasabha ಕ್ಷೇತ್ರ ಅಧಿಕೃತವಾಗಿ ಜೆಡಿಎಸ್ ಪಾಲಾಗಿದೆ. ಅದಾದ ಬಳಿಕ ಇದ್ದಂತ ಕುತೂಹಲ ಅಂದ್ರೆ ಸುಮಲತಾ ಅಂಬರೀಶ್ ಅವರ ಮುಂದಿನ ನಡೆ ಏನು, ಏನ್ ಮಾಡ್ತಾರೆ ಎನ್ನುವಂತ ಕ್ವಶನ್ ಮಾರ್ಕ್. ಮತ್ತೊಂದು ಕಡೆಯಿಂದ ಜೆಡಿಎಸ್ನ ಕ್ಯಾಂಡಿಡೇಟ್ ಯಾರಾಗಬಹುದು ಅಂತ. ಸದ್ಯ Mandya lokasabha ಕ್ಷೇತ್ರದಲ್ಲಿ ಬಹುದೊಡ್ಡ ಟ್ವಿಸ್ಟ್ ಸಿಕ್ಕ ಹಾಗೆ ಕಾಣಿಸ್ತಾ ಇದೆ. ಮೊದಲು Mandya lokasabha ಕ್ಷೇತ್ರದಲ್ಲಿ ಕ್ಯಾಂಡಿಡೇಟ್ ಇದೀಗ ಫೈನಲ್ ಆಗಿದ್ದಾರೆ. ಬಹುತೇಕ ಕುಮಾರಸ್ವಾಮಿಯವರ ಸ್ಪರ್ಧೆ ಮಾಡಬಹುದು ಎನ್ನುವಂತ ಮಾತುಗಳು ಕೇಳಿ ಬರ್ತಾ ಇತ್ತು. ಅಪ್ಪಿತಪ್ಪಿ ಕುಮಾರಸ್ವಾಮಿ ಇಲ್ಲ ಅಂತಾದ್ರೆ CS Puttaraju ಅಥವಾ DC Thammanna ಸ್ಪರ್ಧೆ ಮಾಡಬಹುದು ಎನ್ನುವಂತ ಚರ್ಚೆ ನಡೀತಾ ಇತ್ತು. Nikhil Kumaraswamy ಯಾಕಿಲ್ಲ ಅಂದ್ರೆ, ಈ ಹಿಂದೆ Mandya lokasabha ಕ್ಷೇತ್ರದಲ್ಲಿ ಮೊದಲ ಸೋಲು, ಅದಾದ ಬಳಿಕ ರಾಮನಗರದಲ್ಲಿ ಎರಡನೇ ಸೋಲು, ಮತ್ತೊಮ್ಮೆ ಮಂಡ್ಯದಲ್ಲಿ ಏನಾದರೂ ಎಡವಟ್ಟಾಗಿ ಬಿಟ್ರೆ ಹ್ಯಾಟ್ರಿಕ್ ಸೋಲು ಅಂತ ಆಗುತ್ತೆ, ರಾಜಕೀಯ ಭವಿಷ್ಯ ಕಷ್ಟ ಆಗುತ್ತೆ ಎನ್ನುವ ಕಾರಣಕ್ಕಾಗಿ Nikhil Kumaraswamy ಸ್ಪರ್ಧೆಗೆ ಹಿಂದೇಟು ಹಾಕ್ತಿದ್ದಾರೆ ಎನ್ನುವಂತ ಮಾತು ಕೇಳಿ ಬರ್ತಾ ಇತ್ತು. ಆದರೆ ಇದೀಗ Mandya lokasabha ಕ್ಷೇತ್ರಕ್ಕೆ ಅಭ್ಯರ್ಥಿ ಫೈನಲ್ ಆಗಿದ್ದಾರೆ. ನಿಖಿಲ್ ಕುಮಾರಸ್ವಾಮಿಯವರೇ Mandya lokasabha ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡ್ತಿದ್ದಾರೆ. ಇವತ್ತು ಮಂಡ್ಯದಲ್ಲಿ ಜೆಡಿಎಸ್ನ ವತಿಯಿಂದ ಸಮಾವೇಶ ನಡೀತು. ಪ್ರಮುಖ ಎರಡು ಬೆಳವಣಿಗೆ ಆಯಿತು. ಮೊದಲ ಬೆಳವಣಿಗೆ ಏನಪ್ಪಾ ಅಂದ್ರೆ, ಕುಮಾರಸ್ವಾಮಿಯವರು ನಿಖಿಲ್ ಕುಮಾರಸ್ವಾಮಿಯವರ ಹೆಸರನ್ನ ಘೋಷಣೆ ಮಾಡಿದ್ದಾರೆ. ಮತ್ತೊಮ್ಮೆ ಸ್ಪರ್ಧೆ ಮಾಡ್ತಿದ್ದಾರೆ ನಿಖಿಲ್ ಕುಮಾರಸ್ವಾಮಿ. ಆದರೆ 25ನೇ ತಾರೀಕು ಅಫಿಷಿಯಲ್ ಆಗಿ ನಾನು ಅನೌನ್ಸ್ ಮಾಡ್ತೀನಿ, ಅಂದ್ರೆ ಅಧಿಕೃತವಾಗಿ ಅನೌನ್ಸ್ ಮಾಡ್ತೀನಿ ಎನ್ನುವಂತ ಮಾತನ್ನ ಹೇಳಿದ್ದಾರೆ. ಬಹುತೇಕ ಕುಮಾರಸ್ವಾಮಿಯವರು ಇವತ್ತು ಹೇಳಿದ ಹಾಗೆ ನಿಖಿಲ್ ಕುಮಾರಸ್ವಾಮಿಯವರೇ Mandya lokasabha ಕ್ಷೇತ್ರದಲ್ಲಿ ಸ್ಪರ್ಧಿಸ್ತಾ ಇದ್ದಾರೆ. ಎರಡನೇ ಮತ್ತೊಂದು ಬೆಳವಣಿಗೆ ಅಂದ್ರೆ, ಸುಮಲತಾ ಅಂಬರೀಶ್ ಅವರಿಗೆ ಏನಾದರೂ ಟಿಕೆಟ್ ಕೈ ತಪ್ಪಿತು ಅಂತಾದ್ರೆ ಪಕ್ಷೇತರಾಗಿ ಸ್ಪರ್ಧೆ ಮಾಡಬಹುದು ಎನ್ನುವಂತ ಮಾತುಗಳು ಕೇಳಿ ಬರ್ತಿತ್ತು. ಬಹುತೇಕ ಅವರು ಪಕ್ಷೇತರಾಗಿ ಸ್ಪರ್ಧೆ ಮಾಡೋದಕ್ಕೂ ಕೂಡ ಯೋಚನೆ ಮಾಡ್ತಾ ಇದ್ರು. ಆದ್ರೆ ಇದೀಗ ಸುಮಲತಾ ಅಂಬರೀಶ್ ಅವರು ಪಕ್ಷೇತರಾಗಿ ಸ್ಪರ್ಧೆ ಮಾಡುವ ಹಾಗೆ ಕಾಣಿಸ್ತಾ ಇಲ್ಲ. ಕಾರಣ, ಇವತ್ತು ಕುಮಾರಸ್ವಾಮಿಯವರು ಸುಮಲತಾ ಅಂಬರೀಶ್ ಅವರನ್ನ ಹಾಡಿ ಹೊಗಳಿದ್ರು. ಒಂದು ಕಡೆಯಿಂದ ಕುಮಾರಸ್ವಾಮಿ ಹೇಳ್ತಾರೆ, ಸುಮಲತಾ ಅಂಬರೀಶ್ ಅವರು ನನಗೆ ಅಕ್ಕ ಇದ್ದ ಹಾಗೆ. ಈ ಹಿಂದೆ ಜಿದ್ದಾಜಿದ್ದಿ ಪೈಪೋಟಿ ಎಲ್ಲವೂ ಕೂಡ ಆಗಿರಬಹುದು, ರಾಜಕಾರಣದಲ್ಲಿ ಅವೆಲ್ಲವೂ ಕೂಡ ಸರ್ವೇ ಸಾಮಾನ್ಯ. ಅಂಬರೀಶ್ ಅವರ ಬಗ್ಗೆಯೂ ಕೂಡ ನಮಗೆ ಬಹಳ ಗೌರವ ಪ್ರೀತಿ ಇತ್ತು. ಸುಮಲತಾ ಅಂಬರೀಶ್ ಅವರ ಬಗ್ಗೆಯೂ ಕೂಡ ಅದೇ ರೀತಿಯಾಗಿ ಪ್ರೀತಿ ಇದೆ. ಅವರು ಅಕ್ಕ ಇದ್ದ ಹಾಗೆ ಎನ್ನುವಂತ ಮಾತನ್ನ ಹೇಳಿದ್ರು. ಈ ಹಿಂದೆ ನಿಮಗೆ ಗೊತ್ತು ಯಾವ ಪರಿಯಾದಂಥ ಜಟಾಪಟಿ, ಯಾವ ಪರಿಯಾದಂಥ ಪೈಪೋಟಿ ನಡೆದಿತ್ತು ಅಂತ. ಅದೆಲ್ಲವನ್ನು ಕೂಡ ಮರೆತು ಕುಮಾರಸ್ವಾಮಿಯವರಿತ್ತು ಅಕ್ಕ ಇದ್ದ ಹಾಗೆ ಎನ್ನುವಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮತ್ತೊಂದು ಕಡೆಯಿಂದ ನಿಖಿಲ್ ಕುಮಾರಸ್ವಾಮಿ ಅವರಂತೂ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಸುಮಲತಾ ಅಂಬರೀಶ್ ಅವರು ನನಗೆ ತಾಯಿ ಇದ್ದ ಹಾಗೆ ಎನ್ನುವಂತ ಮಾತನ್ನ ಹೇಳಿದ್ದಾರೆ. ಇದೆಲ್ಲವನ್ನು ಕೂಡ ಗಮನಿಸ್ತಾ ಇದ್ರೆ ಸುಮಲತಾ ಅಂಬರೀಶ್ ಅವರ ಮನವೊಲಿಸಿದ ಹಾಗೆ ಕಾಣಿಸ್ತಾ ಇದೆ, ಅಥವಾ ಮುಂದಿನ ದಿನಗಳಲ್ಲಿ ಮನವೊಲಿಸುವ ಹಾಗೆಯೂ ಕೂಡ ಕಾಣಿಸ್ತಾ ಇದೆ. ಯಾಕಂದ್ರೆ ಸುಮಲತಾ ಅಂಬರೀಶ್ ಅವರು ಪಕ್ಷೇತರಾಗಿ ಸ್ಪರ್ಧೆ ಮಾಡುವ ಕುರಿತಾಗಿ ಈ ಹಿಂದೆ ಯೋಚನೆ ಮಾಡಿದ್ರು, ಆದರೆ ಈಗ ಅಲ್ಲಿ ವಾತಾವರಣ ಸುಮಲತಾ ಅಂಬರೀಶ್ ಅವರ ಪರವಾಗಿ ಇಲ್ಲ. ಅದಕ್ಕೆ ಮೊದಲ ಕಾರಣ ಅಂದ್ರೆ ಒಂದು ಸಣ್ಣ ಮಟ್ಟಿಗಿನ ಜನಾಕ್ರೋಶ ವ್ಯಕ್ತವಾಗ್ತಿದೆ. ಮತ್ತೊಂದೇನಪ್ಪಾ ಅಂದ್ರೆ ಸುಮಲತಾ ಅಂಬರೀಶ್ ಅವರಿಗೆ ಪಕ್ಷೇತರಾಗಿ ಸ್ಪರ್ಧೆ ಮಾಡಿದ್ರೆ ಈ ಬಾರಿ ಗೆಲುವು ಅಷ್ಟು ಸುಲಭ ಇಲ್ಲ. ಕಳೆದ ಬಾರಿ ಕಾಂಗ್ರೆಸ್ನ ಕಡೆಯಿಂದ ಬೆಂಬಲ ಸಿಕ್ಕಿತ್ತು, ಮೈತ್ರಿ ಅಭ್ಯರ್ಥಿ Nikhil Kumaraswamy ಆಗಿದ್ರು ಕೂಡ ಕಾಂಗ್ರೆಸ್ನ ಕಡೆಯಿಂದ ಬೆಂಬಲ ಸಿಕ್ಕಿದ್ದು ಸುಮಲತಾ ಅಂಬರೀಶ್ ಅವರಿಗೆ, ಬಿಜೆಪಿಯಿಂದ ಬೆಂಬಲ ಸಿಕ್ಕಿದ್ದು ಸುಮಲತಾ ಅಂಬರೀಶ್ ಅವರಿಗೆ. ಜೊತೆಗೆ ಅಂಬರೀಶ್ ಅನ್ನುವಂಥ ಅನುಕಂಪ ಇತ್ತು, ಜೊತೆಗೆ ದರ್ಶನ್, ಯಶ್ ಅವರ ಪ್ರಚಾರ, ಬೇರೆ ರೀತಿಯಾದಂತೆ ಕಣ ಇತ್ತು ಈ ಹಿಂದೆ ಚುನಾವಣಾ ಕಣ. ಈ ಕಾರಣಕ್ಕಾಗಿ ಸುಮಲತಾ ಅಂಬರೀಶ್ ಬರೋಬ್ಬರಿ 7 ಲಕ್ಷ ಮತ ತೆಗೆದುಕೊಂಡ್ರೆ Nikhil Kumaraswamy 5,70,000 ಆಸುಪಾಸು 1,25,000 ಮತಗಳ ಅಂತರದಿಂದ ಸೋಲನ್ನು ಕಂಡಿದ್ರು. ಆದರೆ ಸುಮಲತಾ ಅಂಬರೀಶ್ ಅವರಿಗೆ ಈ ಬಾರಿ ಮಂಡ್ಯದಲ್ಲಿ ಆ ರೀತಿಯಾದಂಥ ವಾತಾವರಣ ಇಲ್ಲವೇ ಇಲ್ಲ. ಇದು ನಿಖಿಲ್ ಕುಮಾರಸ್ವಾಮಿಯವರಿಗೆ ಪ್ಲಸ್ ಆಗುವ ಹಾಗೆ ಕಾಣಿಸ್ತಾ ಇದೆ. ಸದ್ಯ ಮಂಡ್ಯದಲ್ಲಿ ನೇರಾನೇರವಾದಂಥ ಪೈಪೋಟಿ ಕಾಂಗ್ರೆಸ್ನ ಸ್ಟಾರ್ ಚಂದ್ರು, ಅದೇ ರೀತಿಯಾಗಿ ಜೆಡಿಎಸ್ನ Nikhil Kumaraswamy ನಡುವೆ. ಕಾಂಗ್ರೆಸ್ನ ಸ್ಟಾರ್ ಚಂದ್ರು ಜನರಿಗೆ ಹೆಚ್ಚಾಗಿ ಪರಿಚಿತ ಅಭ್ಯರ್ಥಿ ಅಲ್ಲ, ಆದರೆ ಹಣ ಇರುವಂತಹ ವ್ಯಕ್ತಿ. Nikhil Kumaraswamy ಮಂಡ್ಯದ ಮನೆ ಮನೆಗೆ ತಲುಪಿರುವಂತಹ ವ್ಯಕ್ತಿ. ಹೀಗಾಗಿ ಇವರಿಬ್ಬರ ನಡುವಿನ ಆ ಸ್ಪರ್ಧೆ ಬಹಳ ಕುತೂಹಲ ಮೂಡಿಸ್ತಾ ಇದೆ. ಹೆಚ್ಚು ಕಡಿಮೆ ಸುಮಲತಾ ಅಂಬರೀಶ್ ಸ್ಪರ್ಧಾ ಕಣದಿಂದ ಹಿಂದೆ ಸರಿದ ಹಾಗೆ ಕಾಣಿಸ್ತಾ ಇದೆ. ಒಟ್ಟಾರೆಯಾಗಿ Nikhil Kumaraswamy ಮಂಡ್ಯದಲ್ಲಿ ಸೋಲನ್ನು ಕಂಡಿದ್ರು. ಅದಾದ ಬಳಿಕ ರಾಮನಗರದಲ್ಲಿ ಇಕ್ಬಾಲ್ ಹುಸೇನ್ ಎದುರುಗಡೆ ಹೆಚ್ಚು ಕಡಿಮೆ 10,000 ರಿಂದ 11,000 ಮತಗಳ ಅಂತರದ ಸೋಲನ್ನು ಕಂಡಿದ್ರು. ಇದೀಗ ಮಂಡ್ಯದಲ್ಲಿ ಶತಾಯಗತಾಯ ಗೆಲುವಿಗೆ ಎಲ್ಲಾ ರೀತಿಯಾದಂತಹ ಪ್ರಯತ್ನ ಪಡುವಂತ ಸಾಧ್ಯತೆ ಇದೆ. ಇದರ ನಡುವೆ ಕುಟುಂಬ ರಾಜಕಾರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಚರ್ಚೆ ಆಗ್ತಾ ಇದೆ. ಯಾಕಂದ್ರೆ ಕೋಲಾರ, ಮಂಡ್ಯ, ಹಾಸನ ಲೋಕಸಭಾ ಕ್ಷೇತ್ರವನ್ನೇ ಜೆಡಿಎಸ್ಗೆ ಬಿಟ್ಟುಕೊಡಲಾಗಿದೆ. ಆದರೆ ಕೋಲಾರದಲ್ಲಿ ಜೆಡಿಎಸ್ನ ಕ್ಯಾಂಡಿಡೇಟ್ ಅನ್ನ ಕಣಕ್ಕಿಳಿಸ್ತಾರ ಅನ್ನುವಂಥ ಗ್ಯಾರಂಟಿ ಇನ್ನೂ ಕೂಡ ಇಲ್ಲ. ಇನ್ನು ಉಳಿದಿದ್ದು ಮಂಡ್ಯ ಮತ್ತು ಹಾಸನ, ಎರಡರಲ್ಲೂ ಕೂಡ ದೇವೇಗೌಡರ ಕುಟುಂಬದವರೇ ಸ್ಪರ್ಧೆ ಮಾಡ್ತಿದ್ದಾರೆ. ಹಾಸನದಿಂದ ಪ್ರಜ್ವಲ್ ರೇವಣ್ಣ, ರೇವಣ್ಣನವರ ಪುತ್ರ, ಮಂಡ್ಯದಿಂದ ಕುಮಾರಸ್ವಾಮಿಯವರ ಪುತ್ರ Nikhil Kumaraswamy. ಅದರ ಜೊತೆಗೆ ಬಿಜೆಪಿಯಿಂದ ಆದರೂ ಕೂಡ ದೇವೇಗೌಡರ ಅಳಿಯ ಆಗಿರುವಂತ ಡಾಕ್ಟರ್ CN Manjunath Bengaluru ಗ್ರಾಮಾಂತರದಲ್ಲಿ ಸ್ಪರ್ಧೆ ಮಾಡ್ತಿದ್ದಾರೆ. ಹೀಗಾಗಿ ಲೋಕಸಭಾ ಚುನಾವಣೆಯಲ್ಲಿ ಒಂದೇ ಕುಟುಂಬದ ಮೂವರು ಸ್ಪರ್ಧೆ ಮಾಡಿದ ಹಾಗಾಗತ್ತೆ. ಇದು ಸ್ವಲ್ಪ ಮಟ್ಟಿಗೆ ಚರ್ಚೆಗೆ ಗ್ರಾಸವಾಗುವ ಹಾಗೂ ಕೂಡ ಕಾಣಿಸ್ತಾ ಇದೆ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಚಾರ ಅಂದ್ರೆ ಮಂಡ್ಯದಲ್ಲಿ Nikhil Kumaraswamy, ಹಾಸನದಲ್ಲಿ ಪ್ರಜ್ವಲ್ ರೇವಣ್ಣ ಇಬ್ರು ಗೆದ್ರು ಅಂತ ಇಟ್ಕೊಳ್ಳಿ. ನೆಕ್ಸ್ಟ್ ಕೇಂದ್ರದಲ್ಲಿ ನರೇಂದ್ರ ಮೋದಿ ನೇತೃತ್ವದ ಬಿಜೆಪಿ ಸರ್ಕಾರವೇ ಅಧಿಕಾರಕ್ಕೆ ಬಂತು ಅಂತ ಇಟ್ಕೊಳ್ಳಿ. ಸಾಧಾರಣವಾಗಿ ಏನ್ ಮಾಡ್ತಾರೆ ಅಂದ್ರೆ ಮೈತ್ರಿ ಪಕ್ಷಗಳಿಗೆ ಒಂದೊಂದು ರಾಜ್ಯ ಖಾತೆಯನ್ನ ಕೊಡ್ತಾ ಹೋಗ್ತಾರೆ, ಸಚಿವ ಸ್ಥಾನವನ್ನ ಕೊಡ್ತಾ ಹೋಗ್ತಾರೆ. ಆಗ Nikhil Kumaraswamy ಅವರಿಗೆ ಕೊಡ್ತಾರಾ ಅಥವಾ ಪ್ರಜ್ವಲ್ ರೇವಣ್ಣ ಅವರಿಗೆ ಕೊಡ್ತಾರಾ ಅನ್ನೋದು ಮತ್ತೊಂದು ಕುತೂಹಲಕಾರಿ ಸಂಗತಿ. ಡಾಕ್ಟರ್ CN Manjunath ಅವರು ಬಿಜೆಪಿ ಆಗಿರುವಂತಹ ಕಾರಣಕ್ಕಾಗಿ ಅವರಿಗೆ ಬಿಜೆಪಿ ಕೋಟಾದಲ್ಲಿ ಸಚಿವ ಸ್ಥಾನ ಸಿಗಬಹುದು. ಜೆಡಿಎಸ್ ಕೋಟಾದಲ್ಲಿ ಇಬ್ರು ಗೆದ್ರೆ ಇಬ್ಬರಲ್ಲಿ ಒಬ್ಬರಿಗೆ ಸಚಿವ ಸ್ಥಾನ ಕೊಡಬೇಕು. ಆಗ ಅಣ್ಣ ತಮ್ಮಂದ್ರಲ್ಲಿ ಯಾರಿಗೆ ಕೊಡ್ತಾರೆ ಎನ್ನುವಂಥ ಕುತೂಹಲವೂ ಕೂಡ ಇದೀಗ ಇದೆ. ಒಟ್ಟಾರೆಯಾಗಿ Mandya lokasabha ಕ್ಷೇತ್ರಕ್ಕೆ ಸಂಬಂಧಪಟ್ಟಾಗಿದ್ದಂಥ ಒಂದಷ್ಟು ಚರ್ಚೆ, ಗೊಂದಲ, ಕುತೂಹಲ ಎಲ್ಲದಕ್ಕೂ ಕೂಡ ತೆರೆ ಬಿದ್ದಂತಾಗಿದೆ. ಇದು Mandya lokasabha ಕ್ಷೇತ್ರ ಹಾಗೆ ಜೆಡಿಎಸ್ಗೆ ಸಂಬಂಧಪಟ್ಟಂತ ಅಪ್ಡೇಟ್. ಇನ್ನು ಜೆಡಿಎಸ್ನಲ್ಲಿ ಘೋಷಣೆ ಅನ್ನೋದು ಇನ್ಯಾವುದೂ ಕೂಡ ಬಾಕಿ ಇಲ್ಲ. ಕೋಲಾರ ಒಂದು ಏನಾಗುತ್ತೋ ಗೊತ್ತಿಲ್ಲ. ಕೋಲಾರ ಬಿಜೆಪಿ ಲಿಸ್ಟ್ನಲ್ಲೇ ಕ್ಯಾಂಡಿಡೇಟ್ ಹೆಸರು ಬರ್ಬೋದು ಹೆಚ್ಚು ಕಡಿಮೆ. ಈ ಕಾರಣಕ್ಕಾಗಿ ಮಂಡ್ಯ ಮತ್ತು ಹಾಸನ ಯಾರು ಯಾರು ಅಂತ, ಹಾಸನದಲ್ಲಿ ಪ್ರಜ್ವಲ್ ರೇವಣ್ಣ, ಮಂಡ್ಯದಲ್ಲಿ ನಿಖಿಲ್ ಕುಮಾರಸ್ವಾಮಿ. ಇದೀಗ ಹಾಸನ ಲೋಕಸಭಾ ಕ್ಷೇತ್ರದ ವಿಚಾರವನ್ನು ಮಾತಾಡ್ತಾ ಹೋಗೋದಾದ್ರೆ, ಹಾಸನವು ಕೂಡ ಪ್ರಜ್ವಲ್ ರೇವಣ್ಣ ಅವರಿಗೆ ಈ ಬಾರಿ ಸುಲಭ ತುತ್ತಾಗುವ ಹಾಗೆ ಕಾಣಿಸ್ತಾ ಇಲ್ಲ. ಯಾಕಂದ್ರೆ ಶ್ರೇಯಸ್ ಪಟೇಲ್ ಎನ್ನುವಂಥ ಕ್ಯಾಂಡಿಡೇಟ್ ಅನ್ನ ಪ್ರಜ್ವಲ್ ರೇವಣ್ಣ ಎದುರು ನಿಲ್ಲಿಸಲಾಗಿದೆ. ಶ್ರೇಯಸ್ ಪಟೇಲ್ ಯಾರಪ್ಪ ಅಂದ್ರೆ ಹೊಳೆನರಸೀಪುರದಲ್ಲಿ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ರೇವಣ್ಣನವರಿಗೆ ಟಕ್ಕರ್ ಕೊಟ್ಟಂತವ್ರು. ಬರೀ 3,000 ಮತಗಳ ಅಂತರದಿಂದ ಶ್ರೇಯಸ್ ಪಟೇಲ್ ಸೋಲನ್ನು ಕಂಡಿದ್ರು. ಯಾರು ಕೂಡ ಈ ಪರಿ ಪೈಪೋಟಿ ಕೊಡ್ತಾರೆ ಅಂತ ಯಾರು ನಿರೀಕ್ಷೆ ಮಾಡಿರಲಿಲ್ಲ. ಯಾಕಂದ್ರೆ ಹೊಳೆನರಸೀಪುರ ಅಂದ್ರೆ ರೇವಣ್ಣ, ರೇವಣ್ಣ ಅಂದ್ರೆ ಹೊಳೆನರಸೀಪುರ ಅಂತಿದ್ವಿ. ಆದ್ರೆ ಅಂಥದ್ರಲ್ಲಿ ಶ್ರೇಯಸ್ ಪಟೇಲ್ ಅಷ್ಟರ ಮಟ್ಟಿಗೆ ಟಕ್ಕರ್ ಕೊಟ್ಟಿದ್ರು. ಇದೇ ಶ್ರೇಯಸ್ ಪಟೇಲ್ ತಾತ 1999ರಲ್ಲಿ ದೇವೇಗೌಡರನ್ನ ಸೋಲಿಸಿ ಬಿಟ್ಟಿದ್ರು. ಇದೀಗ ಅವರ ಮೊಮ್ಮಗ ಶ್ರೇಯಸ್ ಪಟೇಲ್ ದೇವೇಗೌಡರ ಮೊಮ್ಮಗ ಪ್ರಜ್ವಲ್ ರೇವಣ್ಣ ಎದುರು ಸ್ಪರ್ಧಿ ಆಗಿದ್ದಾರೆ. ಹೀಗಾಗಿ ಹಾಸನ ಲೋಕಸಭಾ ಕ್ಷೇತ್ರವೂ ಕೂಡ ಈ ಬಾರಿ ಗಮನ ಸೆಳೀತಾ ಇದೆ. ಭವಾನಿ ರೇವಣ್ಣ ಮಾಡ್ಕೊಂಡಿರುವಂತ ಒಂದಷ್ಟು ಎಡವಟ್ಟು, ಆ ಕಾರಿನ ವಿಚಾರ ಆಗಿರಬಹುದು ಅಥವಾ ಬೇರೆ ಬೇರೆ ಒಂದಷ್ಟು ಎಡವಟ್ಟಾಗಿರಬಹುದು, ಇದೆಲ್ಲವೂ ಕೂಡ ಪ್ರಜ್ವಲ್ ರೇವಣ್ಣ ಅವರಿಗೆ ಮೈನಸ್ ಆಗಬಹುದು ಎನ್ನುವಂತ ಒಂದಷ್ಟು ಚರ್ಚೆ ನಡೀತಾ ಇದೆ. ಜೊತೆಗೆ ಬಿಜೆಪಿ ಮತ್ತೆ ಜೆಡಿಎಸ್ನ ಮೈತ್ರಿ ಇದ್ದರೂ ಕೂಡ ಅಲ್ಲಿ ಬಿಜೆಪಿ ನಾಯಕರು ಪ್ರಜ್ವಲ್ ರೇವಣ್ಣ ಬೆಂಬಲಕ್ಕೆ ನಿಲ್ಲುವಂತ ಸಾಧ್ಯತೆ ಎಷ್ಟರ ಮಟ್ಟಿಗಿದೆ ಅನ್ನೋದು ಗೊತ್ತಿಲ್ಲ. ಯಾಕಂದ್ರೆ ಬಿಜೆಪಿಯ ಪ್ರೀತಮ್ ಗೌಡ ಹಿಂದಿನಿಂದಲೂ ಕೂಡ ಅಲ್ಲಿ ಪ್ರಜ್ವಲ್ ರೇವಣ್ಣ ಕುಟುಂಬಕ್ಕೆ ಅಥವಾ ರೇವಣ್ಣನವ್ರ ಕುಟುಂಬಕ್ಕೆ ಟಕ್ಕರ್ ಕೊಟ್ಟುಕೊಂಡೇ ರಾಜಕಾರಣ ಮಾಡ್ಕೊಂಡು ಬಂದಂಥವ್ರು. ಹೀಗಾಗಿ ಹಾಸನವೂ ಕೂಡ ಈ ಬಾರಿ ಕುತೂಹಲ ಮೂಡಿಸ್ತಾ ಇದೆ. ಇದು ಒಟ್ಟಾರೆಯಾಗಿ ಸದ್ಯ ಚುನಾವಣೆಗೆ ಸಂಬಂಧಪಟ್ಟಂತ ಒಂದಷ್ಟು ಅಪ್ಡೇಟ್. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಅಪ್ಡೇಟ್ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಧನ್ಯವಾದ.